ಒಂದು ಟಿ ವಿ ಹಚ್ಚಂಗಿಲ್ಲ, ಒಂದು ಏನೇನು ಒಂದು ಹಾಡು ಹಚ್ಚಂಗಿಲ್ಲ ನೋಡವ ಈ ಮನ್ಯಾನು. ಅಲ್ಲ, ದಿನ ಬರೇ ಕುಂತ್ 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 ಬೇಸರ ಆಗಂಗಿಲ್ಲ ನನಗೆ. ಒಂದು ಚಲೋ ತಂಗ ಟಿ ವಿ, ಧಾರಾವಾಹಿ, ಹಾಡು, ಪಿಕ್ಚರ್ ಏನಾರ ಒಂದು ಹಚ್ಬೇಕು. ಏನೇನಿಲ್ಲ ನೋಡಿವು. ನಮ್ಮ ಮನ್ಯಾಗಿದ್ದಾಗ ಎಂತ ಚಂದ ಟಿ ವಿ ನೋಡ್ತಿದ್ಯಾ, ಧಾರಾವಾಹಿ ನೋಡ್ತಿದ್ಯಾ, ಪಿಕ್ಚರ್ ನೋಡ್ತಿದ್ಯಾ, ಹಾಡು ನೋಡ್ತಿದ್ಯಾ, ಎಲ್ಲಾನು ನೋಡ್ತಿದ್ದೆ, ಆರಾಮಿತ್ತು. ಇಲ್ಲೇ ಕಿನಿ ಸಾ ನಮ್ಮ ಸಾವಿತ್ರಿಯರ ಒಂದಿಟ್ಟು ಏನಾರು ಧಾರಾವಾಹಿ ಗಿರಾವಾಹಿ ಹಚ್ಕೊಂಡಿರ್ಬೇಕು. ಯಾವಾಗ ನೋಡಿದ್ರು ಕೋಲ್ಯಾ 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 ಕೋಲ್ಯಾಗ ಗಂಡನ್ ಕೂಡ. ಅಲ್ಲ, ಇಷ್ಟು ವಯಸ್ಸಾಗೈತಿ ಆದ್ರೂ ಗಂಡನ್ ಕೂಡ ಏನು ಮಾತಾ ಮಾತುಕತೆ ಇರ್ತಿದ್ದಿತ್ತು? ಕೋಲ್ಯಾ ಕೂತ್ಕೊಂಡು ಮಾತಾಡೋದು. ಯಾವಾಗ ನೋಡಿದ್ರು ಕೋಲ್ಯಾ ಸಿಗ್ಬಾರ್ದಿರ್ತ. ಇಡೀ ಊಟ ಮ್ಯಾಗಿ ಮಾಡೇನಿ, ತಿನ್ನು. ತಂಬ ಇಲ್ಲೇ ಕುತ್ಕೊಂಡು ತಿನ್ನ, ನೀರು ತಂದು ಕೊಡ್ತೇನೆ ಏನು? ಹ್ಞೂ. ಏ ಹುಡುಗಿ, ಏನು ಮಾಡಿ ಅದನ್ನ ಊಟ? ಹಾಂ, ಮ್ಯಾಗಿ ಮಾಡಿದ್ದೆ ರೀ ಅವಂಗ. ಮ್ಯಾಗಿ ಏನು ಗೂಗೆ? ಏ, ನಿಮ್ಮ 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 ಚಲೋ ಊಟ ಮಾಡಿಕೊಡಕ್ಕೇನು ದಾಡಿ ಹುಡುಗರಿಗೆ? ಹಾಂ, ಸಣ್ಣ ಕೂಸಿಗೆ ಅದಕ್ಕೇನು ಗೊತ್ತಾಕತಿ? ಚಲೋ ಊಟ ಮಾಡಿ ಕೊಡ್ಬೇಕು. ಅಯ್ಯ, ಇದ್ರಾಗ ಎಲ್ಲ ತರಕಾರಿ ಗಿರ್ಕಾರಿ ಎಲ್ಲ ಹಾಕಿ ಮಾಡೇನಿ ತಗೋರಿ, ಚಲೋನೇ ಐತಿ. ಏನನ್ವ ಯವ್ವ, ಅದ್ರ ವಾಸನೆ ನೋಡಿದ್ರೆ ವೈಕ್ ಅನಿಸ್ತತಿ, ಅಂತದೆಲ್ಲ ಮಾಡ್ಕೊಡ್ತೀವಿ ಹುಡುಗಗೆ. ನನಗೆ ಇದ ಇಷ್ಟ, ನಾ ಇದನ್ನ ತಿಂತೇನೆ. ಹ್ಞೂ ತಿನ್ನಯ್ಯಪ್ಪ, ನಿನಗೆ ಯಾರು ಬೇಡ ಅಂದಾರ, ತಿನ್ನು. ಹ್ಞೂ.
ಯಾರದಿರಿ?
ಯಾರು ಬಂದ್ರ ನೋಡ ಹುಡುಗಿ. ಹಾಂ, ನೋಡ್ತೇನೆ ರೀ. ಇವ ನಮ್ಮ ಸರ್ ಅವ್ರು. ಬರ್ರಿ ಸರ್.
ಆ ಹ್ಞೂ ರೀ, ಎಲ್ಲದನ್ರಿ ನಿಮ್ಮ ಮಗ ಕಿಟ್ಟಿ?
ಆ ಆ, ಇಲ್ಲೇ ಇದ್ನಲ್ಲ. ಎಲ್ಲಿ ಹೋತ ನೋಡ ಹುಡುಗ ಬಟ್ಲ ಇಟ್ಟೆ. ಹಾಂ, ಅಲ್ಲ, ಮನಿತನ ಸರ್ ಬಂದಾರ, ಒಂದಿಟ್ಟರ ಖಬರ್ ಗಿಬರ್ ಐತನ ಇಲ್ಲ ಹುಡುಗ? ಆ ಒಳಗೇನಾರ ನೀರು ಕುಡಿಯಕ್ಕೆ ಹೋಗಿದ್ದಾನ್ರಿ, ಕರಿತೀನಿ ತಡ್ರಿ. ಏನ್ ಮಾಡಿ ಬಂದತೇನ ಸಾಲ್ಯಾಗ ನೋಡಲ್ಲ, ಮನಿತನ ಬಂದಾರ ಸರ್. ಏ ನಿಮ್ಮ ನಿಮ್ಮ ಹೆಂಗ ಶಿಕ್ಷಣ ಕಲಿಸ್ತೀರಿ ನೀವು ಅಂತ ನಾನು? ಹಾಂ, ಮನ್ಯಾಗ ಒಂದೀಟರ ಹುಡುಗ ಏನಾರ ಬುದ್ಧಿ ಹೇಳ್ಕೊಡುದು ಏನೇನಿಲ್ಲ ನೋಡು. ನೋಡಲ್ಲ, ಮನಿತನ ಬಂದಾರ ಸರ್. ಆ, ಇದು ಸರ್, ಕುತ್ಕೊಬರ್ರಿ ಸರ್, ಕುಂದ್ರಿ ಸರ್. ಕರಿತೇನ್ರಿ ನಮ್ಮ ಹುಡುಗಗೆ.
ಆ ಇರ್ಲಿ ರೀ, ದೌಡ್ ಕರೀರಿ ಆ ಹುಡುಗಗೆ.
ಹ್ಞೂ ರೀ ಸರ್, ಕರಿತೇನ್ರಿ. ಯಪ್ಪ, ಏನಾರ ಮಾಡ್ಯಾನ ನಾವ? ಆ ಹುಡುಗ, ನಮ್ಮ ಹುಡುಗ ಮೊದಲ ಓಡಾಡ್ ತಪ್ಪು ಹೋಯ್ತದೆ, ಏನಾರ ಮಾಡೈತೇನ ಸಲೆಗೆ?
ಆ ಇಲ್ರಿ, ಅವಂದು ಸ್ವಲ್ಪ ಅಟೆಂಡೆನ್ಸ್ ಕಡಿಮೆ ಅದಾವ್ರಿ, ಅದಕ್ಕೆ ಹೇಳಾಕ್ ಬಂದೆ ರೀ. ಭಾಳ ನೀವು ಸಾಲಿಗೆ ಕಳ್ಸಂಗಿಲ್ಲಲ್ರಿ ಅವ್ನ, ಅದಕ್ಕೆ ಮನೆ ಮನೆಗೆ ಯಾರ್ಯಾರ ಸ್ಟೂಡೆಂಟ್ಸ್ ಅಟೆಂಡೆನ್ಸ್ ಕಡಿಮೆ ಐತಿ ಅವ್ರಿಗೆ ಹೇಳಾಕ್ ಬಂದೇನ್ರಿ ನಾ.
ಏನ್ರಿ ಸರ್, ಅಟೆಂಡೆನ್ಸ್ ಕಡಿಮೆ ಐತ್ರಿ? ಅಯ್ಯ, ನಮ್ಮ ಹುಡುಗ ಯಾವಾಗ್ಲೂ ಬಂದ ಬಂದಾನಲ್ರಿ ಸಾಲಿಗೆ, ಸಾಲಿ ಭಾಳ ಬಿಟ್ಟಿಲ್ರಿ ಅವ. ಯವ್ವ, ಯಾಕೆ ಸುಳ್ಳು ಹೇಳ್ತೀಯವ? ಹಾಂ, ನಾನಾ ನೋಡೇನಿ, ಹಾಂ, ವಾರದಾಗ ಒಂದು ನಾಲ್ಕು ಸಲ ಸೂಟಿ ಮಾಡ್ತಾನೆ. ಮನ್ಯಾಗ ಆರಾಮಿಲ್ಲ, ಅದಿಲ್ಲ ಇದಿಲ್ಲ ಅಂತ ಬರೇ ಮನೆ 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 ಬರೀ ಆಟ ಆಡೋದು ಮಕ್ಕಳದು, ಆಟ ಆಡೋದು ಮಕ್ಕಳದು, ತಿನ್ನೋದು ಮಕ್ಕಳದು ಮಾಡ್ತಾನೆ. ಮತ್ತು ನೋಡಿದ್ರೆ ನಾವು ಸಾಲಿ ಕರೆಕ್ಟ್ ಕಳಿಸ್ತೇವ್ರಿ ಅಂತ ಹೇಳತ್ತೆ. ಎಷ್ಟು ಸುಳ್ಳು ಹೇಳತ್ತಿಲ್ಲ ಸರ್ ಮುಂದೆ? ಕರೆಕ್ಟಾಗಿ ಹೇಳಿದ್ದಿದ್ದು ಹೇಳ. ಆ, ಆ, ಇ- ಆ, ಇಲ್ರಿ ಸರ್.
ಅಲ್ರಿ, ಅಮ್ಮಾರ ಹೇಳಾಕತ್ತಾರ ಕರೆಕ್ಟಾಗಿ, ನೀವ್ಯಾಕೆ ಸುಳ್ಳು ಸುಳ್ಳು ಹೇಳಾಕತ್ತೀರಿ? ಮೊದಲ ನಿಮ್ಮ ಹುಡುಗನ್ ಕರೀರಿ.
ಹಾಂ ಹಾಂ ಕರಿತೇನೆ ರೀ ಸರ್. ಏ ಕಿಟ್ಟಿ, ಕಿಟ್ಟಿ, ಹಾಂ ಬಾಯ್ಲೆ, ನಿಮ್ಮ ಸಾಲಿ ಸರ್ ಬಂದಾರ ಬಾ. ಹ್ಞೂ.
ಏ ಕಿಟ್ಟಿ, ಬಾಯ್ಲೆ.
ಏನ್ರಿ ಸರ?
ಇಷ್ಟು ದೌಡ್ ಎದಕ್ಕೆ ಬಂದಿ ನೀನು ಸಾಲಿಂದ? ಹಾ, ಇನ್ನೂ ನಿನಗೆ ಸಾಲಿ ಬಿಟ್ಟೇ ಇಲ್ಲ ನಾವು, ಹೆಂಗೆ ದೌಡ್ ಬಂದಿ ನೀನು? ಆ ಇನ್ನೂ ಒಂದು ತಾಸು ಟೈಮ್ ಐತಿ, ಆಗ್ಲೇ ಓಡ್ ಬಂದಿಯಲ್ಲ ಮನೆಗೆ.
ಏನ್ರಿ ಸರ್, ಏನು ಹೇಳತ್ತೀರಿ? ಏನೇ ಮೀಟಿಂಗ್ ಐತಿ ಅಂತೇಳಿ ಒಂದು ತಾಸು ಮೊದ್ಲ ಕಳ್ಸ್ಯಾರ ಅಂತ ಹೇಳಿದಾರಿ ಅವ. ಆ, ಹಂಗಿಲ್ಲನ್ರಿ ಮತ್ತೆ?
ಇಲ್ಲಮ್ಮ, ಏನೂ ಇಲ್ಲ, ಸುಮ್ ಸುಮ್ಮನೆ ಏನಾರ ಹೇಳಿ ಬಂದ್ಬಿಡ್ತಾನಮ್ಮ ಮನೆಗೆ. ಅವಂಗ ನೆಟ್ಟಾಗ ನೀವು ಸಾಲಿ ಕಳ್ಸಿದ್ರ ಕಳ್ಸ್ರಿಲ್ಲ, ಟಿ ಸಿ ಕೊಟ್ಟು ಕಳಿಸ್ತೀನಿ, ಬೇರೆ ಸಾಲಿಗಾರ ಹಚ್ಕೋರಿ ಅಷ್ಟೇ.
ಹಾಂ, ಸಾರಿ ಸರ್, ನಾ ಇನ್ನೊಮ್ಮೆ ಹಾಗೆಲ್ಲ ಇದು ಮಾಡಕ್ಕೆ ಹೋಗಂಗಿಲ್ಲ ರೀ. ಕರೆಕ್ಟಾಗಿ ಸ್ಟ್ರಿಕ್ಟಾಗಿ ಕಳಿಸ್ತೇನೆ ರೀ. ನಾನು ಕರೆಕ್ಟಾಗಿ ನಿಮಗೆ ಕೇಳ್ಕೊಳಕ್ಕೆ ನಾ ಮರ್ತು ಬಿಟ್ಟೆ. ಕರೆಕ್ಟಾಗಿ ಸಾಲಿ ಸೂಟಿ ಕೊಟ್ಟೈತೆ ಇಲ್ಲ ಅಂತ ಚಂದೆ ಫೋನ್ ಮಾಡಿನೂ ಕೇಳಿಲ್ಲ. ಈ ಹುಡುಗನ ಮಾತು ಕೇಳಿ ನಂಬಿ ಸುಮ್ಮನಾಗ್ಬಿಟ್ಟೇನೆ ರೀ ಸರ್. ಕ್ಷಮಿಸ್ರಿ ಸರ್. ಇಲ್ಲೋಡ್ರಿ ಸರ, ಬೇಷಂಗೆ ಹಣಿತ ಹನಿರ ಹುಡುಗನ ಸಾಲಿ ಬಂತಂದ್ರ ಬೇಷಂಗ ಹಣಿತ ಹನದ ಕೈಕಾಲ ಮುರಿದು ಮೂಲೆ ಕುಂದ್ರಸ್ರಿ, ತಾನ ಬಗ್ಗತತಿ. ಮನ್ಯಾನವ್ರಿಗೆ ಯಾರ್ಯಾರಿಗೆ ಹೆದರ್ದಲ್ರಿ ಅದು, ಎಲ್ಲಾರು ಅದಕ್ಕೆ ಜೀವ್ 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 ಉಪ್ಪು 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 ಮಾಡ್ತಾರ್ರಿ. ಹಂಗಾಗಿ ತಲೆ ಮ್ಯಾಕ ಏರ್ ಕುಂತದ ಒಂದ ಮಗ ಅಂತೇಳಿ. ನೆಕ್ಸ್ಟ್ ಇನ್ನೊಂದು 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 ಅಂತನೂ ಹಡ್ದಿಲ್ಲ ಈಕಿ ಏನ ಮಗಳು ಒಂದ ಒಂದು ಹುಟ್ಟಿಸಿ ನಿಂದ್ರಸ್ಯಾಳದನ ಬಾಳೆ ಗಿಡದಗತೆ. ಹ್ಞೂ ನೀವು ಏನು ಮಾಡ್ರಿ, ಅದನ್ನ ಬೇಷಂಗೆ ಹಣತ ಹಣದ ಅದನ್ನ ಮೂಲೆ ಕುಂದ್ರಸ್ರಿ, ತಾನ ಬಗ್ಗತತಿ. ಯವ್ವ, ಈ ಮುದಿಕೇನ ಯವ್ವ, ಎಲ್ಲಾನು ಸರ್ಗೆ ಫಿಟ್ಟಿಂಗ್ ಆಗತೈತಿ ಮತ್ತು ಐಡಿಯಾನು ಕೊಡಾಕತೈತಿ.
ಅಷ್ಟ ಮಾಡ್ತೇನೆ ರೀ.
ಸರ್ ಸಾರಿ ಸರ್, ಇನ್ನೊಮ್ಮೆ ಹಿಂಗೆ ಆಗ ಹಿಂಗೆ ಆಗ್ಲಾರ್ದಂಗೆ ನಾನು ನೋಡ್ಕೊಂತೀನಿ ರೀ ಸರ್. ಸಾರಿ ರೀ ಸರ್.
ಓಕೆಮ್ಮ. ಆಮೇಲೆ ಸ್ಟಡೀಸ್ನಾಗೂ ಸ್ವಲ್ಪ ವೀಕ್ ಅದಾನ, ಸ್ವಲ್ಪ ಹೇಳ್ಬೇಕು ನೀವು. ಯಾಕಂದ್ರೆ ಸ್ಟಡೀಸು ಅಷ್ಟು ಏನು ಖಾಸ್ ಇಲ್ಲ ಒಂದು. ತಿಳಿಸಿ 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 ಟೀಚರ್ಸ್ಗೆ ಸಾಕ ಹೋಗ್ತೈತಿ, ಆದರೂ ತಿಳ್ಕೋದಿಲ್ಲವ. ಸ್ವಲ್ಪ ನೋಡಿ ನೀವ ಇದು ಮಾಡ್ಬೇಕು ನೋಡ್ರಿ.
ಏನ್ರಿ ಹೌದ್ರಿ ಸರ್, ಅದ್ರ ಹೋಮ್ವರ್ಕ್ ಎಲ್ಲ ಮಾಡಿಸ್ತೇನಲ್ರಿ ಸರ್ ನಾನು. ಎಲ್ಲ ಸುಳ್ರಿ ಸರ್, ಟಿ ವಿ ನೋಡ್ಕೊಂತ ಕುಂದಿರ್ತಾಳ್ರಿ. ಟಿ ವಿಯಾಗ ತಲೆ ತಲೆ ಕಣ್ಣು ಮೂಗು ಎಲ್ಲ ಅದ್ರಾಗ ಇಟ್ಟಿರ್ತಾಳೆ. ಮತ್ತು ಹುಡುಗ ಏನು ಓದ್ಕೊಂತೈತಿ ಏನು ಬಿಡ್ತೈತಿ ಅನ್ನೋದು ಏನು ಗೊತ್ತೈತಿ? ಹಾಂ, ಈಕೆ ಏನು ಗೊತ್ತೈತಿ ತಲೆ ಹಂಗೆ ಹೇಳ್ತಾಳೆ ಏನು. ಆಮೇಲೆ ತಿನ್ನಾಕ ತಿನ್ನಾಕ ಮಾಡಕ್ಕೆ ಹೇಳ್ತಾಳ್ರಿ. ವೆರೈಟಿ ವೆರೈಟಿ ರುಚಿ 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 ರುಚಿಯಾಗಿ ಅಡುಗೆ ಮಾಡೋದೈತಿ ತಿನ್ನೋದೈತಿ, ರುಚಿ ರುಚಿ ರುಚಿಯಾಗಿ ಅಡುಗೆ ಮಾಡೋದೈತಿ ತಿನ್ನೋದೈತಿ. ಅದು ನಮ್ಮ ತಂಗಿಯ ಸಾವಿತ್ರಿ, ಅದು ಒಳ್ಳೆ ಅಡುಗೆ ಮನ್ಯಾಗ ಹಣಿಕಿ ನೋಡಂಗಿಲ್ಲ ಬಿಡಂಗಿಲ್ಲ. ಸೊಸಿ ಏನು ಮಾಡಕತ್ತ, ಏನು ಮಜಾ ಮಾಡಕತ್ತಾಳ, ಸೊಸಿನ ಹೆಂಗೆ ಬಿಗಿತಟ್ನಾಗ ಇಟ್ಕೋಬೇಕು ನೀನೇನು ಗೊತ್ತಿಲ್ಲ ನೋಡ್ರಿ ನಮ್ಮ ಸೊಸಿಗೆ, ನಮ್ಮ ತಂಗಿಗೆ. ಸೊಸಿನ ಸಡ್ಲು ಬಿಟ್ಬಿಟ್ಟಾಳೆ. ಮ ಸೊಸಿ ನೋಡಿದ್ರೆ ಮಗನ ಸಡ್ಲು ಬಿಟ್ಟಾಳೆ. ಮಗ ನೋಡಿದ್ರೆ ಹಿಂಗೆ ಮಾಡ್ಕೊಂಡು ಅಡ್ಡಾಡತ್ತ ನೋಡ್ರಿ. ಮತ್ತೆ ಏನಾರ ಸಾಲ್ಯಾಗ ಹೊಡೆದಾಟ ಬಡ್ದಾಟ ರೌಡಿಸಮ್ ಏನಾರ ಮಾಡ್ತತನ್ರಿ ಇದು?
ಆಹಾ, ಹಂಗೆಲ್ಲ ಏನಿಲ್ರಿ. ಹುಡುಗರು ಅಂದ್ಮೇಲೆ ಸ್ವಲ್ಪ ಉಡಾಳ್ತನ ಮಾಡೋದು ಇದ್ದಿದ್ದ, ಅದು ಎಲ್ಲಾರು ಮಾಡ್ತಾರ. ಹಂಗೆ ತೀರ ಇದು ಇಲ್ಲ ಮಾಡಂಗಿಲ್ಲ. ಆದ್ರೆ ಇನ್ನೊಂದು ಸ್ವಲ್ಪ ಹೋಮ್ವರ್ಕ್ ಅದು ಕಡಿಮೆ ಮಾಡ್ತಾನ, ಸ್ವಲ್ಪ ಅದು ಸಾಲಿ ಭಾಳ ಬಿಡ್ತಾನ. ಕರೆಕ್ಟ್ ಟೈಮಿಗೆ ಅಟೆಂಡೆನ್ಸ್ ಇರಂಗಿಲ್ಲ. ಒಂದು ತಿಂಗಳ ನೋಡಿದ್ರು ಕಡಿಮೆನೇ ಇರ್ತೈತೆ ಅಟೆಂಡೆನ್ಸ್. ಅದಕ್ಕೆ ಹೇಳಕ್ ಬಂದೆ ನಾನು. ಚಂದಿಗೆ ಅಟೆಂಡೆನ್ಸ್ ಕರೆಕ್ಟಾಗಿದ್ರೆ ಚಂದ ಓದೋದು ಬರೀದೆಲ್ಲ ಕಲ್ಕೊಂತಾರ. ಅರ್ಧಂಬರ್ಧ ಅರ್ಧಂಬರ್ಧ ಕಲ್ತು ಅರ್ಧಂಬರ್ಧ ದಿನ ಸ್ವಲ್ಪ ದಿನ ಬಂದ್ರೆ ಮತ್ತೆ ಅರ್ಧಂಬರ್ಧ ಅರ್ಧಂಬರ್ಧ ಪ- ಪಾಠ ತಿಳಿತಾವ್ರಿ. ಹಾಗಾಗಿ ಏನು ಗೊತ್ತಾಗಂಗಿಲ್ಲ ಹುಡುಗರಿಗೆ, ಮಕ್ಕಳಿಗೆ.
ನೋಡ್ರಿ ಸರ, ಹಿಂಗೆ ನಡೆದ ಮನೆ ಹಾಕಿಕತ್ತಿ ಏನು ಮಾಡ್ತೀರಿ ನೋಡ್ರಿ. ತೆಗೆದೋಗಿತ್ತಿದ್ರ ಒಗಿರ್ ಸಾಲಿಯಿಂದ. ಏನು ಮಾಡಿದ್ರಿ ಇವು ಮನ್ಯಾಗ ಅಪ್ಪ ಅಮ್ಮನೂ ಉಪಯೋಗ ಇಲ್ಲ, ಅತ್ತಿ ಮಾವನೂ ಉಪಯೋಗ ಇಲ್ಲ, ಯಾವ ಉಪಯೋಗ ಇಲ್ರಿ ಅವು. ಹ್ಞೂ ಒಂದು ಈಟು ಕಾಳಜಿನೇ ಇಲ್ಲ ಅವಕ್ಕೆ. ಒಂದು ಈಟು ಏನಾರು ಹೇಳಿದ್ರೆ ಮತ್ತೆ ನನ್ನ ನಾನು ಕೂಡ ಜಳಕ್ ಬರ್ತಾವ್ರಿ. ಇಂಥವದ ನೋಡ್ರಿ ಅವು.
ಅಂದಂಗೆ ನೀವು ಯಾರಂತ ಗೊತ್ತಾಗ್ಲಿಲ್ರಿ.
ನಾನು ರೀ ಇವ್ರತ್ತೆದಾಳ್ರಿ ಸಾವಿತ್ರಿ, ಸಾವಿತ್ರಿ ಅವ್ರ ಅಕ್ಕ ರೀ ನಾನು, ಗಾಯತ್ರಿ ದೇವಿ ಅಂತೇಳಿ. ಹ್ಞೂ ನಾನು ಹಂಗೆ ಒಂದು ನಾಲ್ಕು ದಿನ ಇದ್ದು ಹೋದ್ರಾತಂತ ಬಂದಿದ್ದೆ ರೀ. ಇವ್ರದೆಲ್ಲ ಹಕ್ಕಿಕತ್ತೆ ತಿಳ್ಕೊಂಡು ತಲೆನೋವು ಆಗೈತೆ ನೋಡ್ರಿಪ್ಪ ನನಗೆ ಈ ಮನ್ಯಾಗ ಇರಾಕ ತಲೆನೋವು ಆಗೈತೆ ನೋಡ್ರಿ.
ಆ, ಹೌದನ್ರಿ. ಆ, ಸ- ಸ- ಸರಿ ರೀ ಮೇಡಮ್, ನಾನು ಬರ್ತೀನಿ ರೀ. ಹುಡುಗಗೆ ಸ್ವಲ್ಪ ನೀವು ಕರೆಕ್ಟ್ ಟ್ರೈನ್ ಅಪ್ ಮಾಡ್ಬೇಕ್ರಿ, ಏನ್ರಿ?
ಸರಿ ಸರ್, ನಾ ಮಾಡ್ತೀನಿ ರೀ ಸರ್. ಸಾರಿ ರೀ ಸರ್.
ಇರ್ಲಿಮ್ಮ, ಇದೊಂದ್ಸಲ ವಾರ್ನ್ ಮಾಡೀನಿ. ನೆಕ್ಸ್ಟ್ ಟೈಮ್ ನೋಡೋಣ ಹೆಂಗೆ ಪಿಕಪ್ ಅಕ್ಕಾನ ಅಂತೇಳಿ. ಸರಿ ತಗೋರಿ, ನಾ ಬರ್ತೀನಿ.
ಸರ ಕುಂದ್ರಿ ಸರ, ಚಾಗಿ ಕುಡ್ದೋಗಂತ್ರಿ.
ಬೇಡಮ್ಮ, ನಾ ಟೀ ಅದು ಕುಡಿಯಂಗಿಲ್ಲ. Thank you.